ಅಕಾಡೆಮಿಗೆ, ಕಲೆ ಮತ್ತು ವಿಜ್ಞಾನ ಶಾಲೆಗೆ, ಕಲ್ಯಾಣ ನಗರ, ಬೆಂಗಳೂರು. ವಿಜ್ಞಾನ ಪಾಠಗಳನ್ನು ಹೇಳಿ ಹೇಳಿಕೊಡುತ್ತಾ ಸಮಯ ಬಂದಾಗ ನಾವು ತತ್ವಶಾಸ್ತ್ರದ ಕಡೆಗೆ ಗಮನ ಕೊಟ್ಟಾಗ ನಾನು ಡೈರಿ ಪುಟಗಳನ್ನು ತಿರುಗಿಸತೊಡಗಿದೆನು. ನನ್ನ ಡೈರಿ ಪುಟಗಳು ಹಾಗೆ ತಿರುಗಿಸಿದಾಗ ನಾನು ವೀರಬ್ರಹ್ಮೇಂದ್ರ ಸ್ವಾಮಿಯ ಚರಿತ್ರೆಯ ಬಗ್ಗೆ ಎಲ್ಲೋ ಓದಿ ಬರೆದಿದ್ದ ಕೆಲವು ಪುಟಗಳನ್ನು ನೋಡಿದೆ. ನಿಮಗೆ ಸ್ವಾಗತ ಮತ್ತೊಮ್ಮೆ. ನೋಡಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ನಾನು ತಿಳಿದುಕೊಂಡಾಗ ಇದು ಎರಡನೆಯ ಒಂದು ತರಗತಿಯನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಹಾಗೆ ಮನಸ್ಸು ಆಧ್ಯಾತ್ಮಿಕದ ಕಡೆಗೆ ಹೊರಡಿತ್ತು. ಸಾಮಾನ್ಯವಾಗಿ ವಯಸ್ಸಿಗೆ ಅನುಗುಣವಾಗಿ ನನಗೀಗ ಅರವತ್ತೆಂಟು ವರ್ಷಗಳು. ಸಾಮಾನ್ಯವಾಗಿ ಈ ವರ್ಷದಲ್ಲಿ ಪ್ರಪಂಚದ ವಾಸನೆಗಳಿಗೆ ಏಕೆ ನಾವು ತಲೆ ಕೆಡಿಸಿಕೊಳ್ಳಬೇಕು? ಹಾಗೆಯೇ ನಾವು ಆಧ್ಯಾತ್ಮಿಕದ ಕಡೆಗೆ ಹೊರಡ್ತಾ ಇದ್ದೀವಿ. ಆದ್ದರಿಂದ ವೀರಬ್ರಹ್ಮೇಂದ್ರ ಸ್ವಾಮಿಯ ಚರಿತ್ರೆಯ ಪುಟಗಳನ್ನು ತಿರುವಿ ಹಾಕೋಣ ಬನ್ನಿ ಸ್ನೇಹಿತರೆ. ನೋಡಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಪಿಂಡೋತ್ಪತ್ತಿಯ ರಹಸ್ಯದ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ಯಾವಾಗೋ ಬರೆದಿದ್ದು ಈಗ ಡೈರಿಯ ಪುಟಗಳನ್ನು ಓಪನ್ ಮಾಡ್ತಿದ್ದೀನಿ. ಭಾಗ ಎರಡು, ಪಿಂಡೋತ್ಪತ್ತಿಯ ರಹಸ್ಯ. ಗಂಡು ಹೆಣ್ಣಿನ ಸೃಷ್ಟಿಯು ಮಾನವ ಲೋಕದ ಬೆಳವಣಿಗೆಗೆ ನಾಂದಿ. ಗಂಡು ಹೆಣ್ಣಿನ ಸೃಷ್ಟಿಯು ಮಾನವ ಲೋಕದ ಬೆಳವಣಿಗೆಗೆ ನಾದಿ ನಾಂದಿ. ವಂಶೋತ್ಪತ್ತಿಯ ಜೀವನ ಉಗಮ. ಸ್ತ್ರೀ ಸ್ನಾನ ಅಂದರೆ ನಿಸರ್ಗದತ್ತವಾಗಿ ಬಂದಿರುವ ಸ್ತ್ರೀ ಹದಿನಾರು ದಿನಗಳು. ವೈಜ್ಞಾನಿಕವಾಗಿ ಗೈನಕಾಲಜಿ ಶಾಸ್ತ್ರದಲ್ಲಿ ಗಂಡು ಹೆಣ್ಣಿನ ಮಿಲನ. ಈ ಹದಿನಾರು ದಿನಗಳಲ್ಲಿ ಮೊದಲ ಒಂದರಿಂದ ನಾಲ್ಕು ದಿನಗಳು ನಿಷೇಧ. ಏಕೆಂದರೆ ಅದು ಆರೋಗ್ಯಕ್ಕೆ ಪೂರಕವಾಗಿರುವುದಿಲ್ಲ. ಒಂದು ಪಕ್ಷ ಅತಿಕಾಯಿಗಳು ಈ ಅವಧಿಯಲ್ಲಿ ಸಂಭೋಗ ಮಾಡಿದರೆ ನಕಾರಾತ್ಮಕ ಶಕ್ತಿಗಳಿಂದ ಕೂಡಿದ ಮಕ್ಕಳು ಜನಿಸಿರುತ್ತಾರೆ. ಒಮ್ಮೊಮ್ಮೆ ರಾಕ್ಷಸರ ಉಗಮವಾಗಿದೆ. ಈಗ ನಾವು ರಾಕ್ಷಸ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥ ಮಕ್ಕಳಿಲ್ಲವೇ? ಪೋಲಿ ಪಟಾಲಿ ಪಟಾಲರಿಲ್ವೇ? ಮತ್ತೆ ತಂದೆ ತಾಯಿಗಳನ್ನೇ ಕೊಲೆ ಮಾಡಿರ್ತಕ್ಕಂಥ ಮಕ್ಕಳು ಜನಿಸಿಲ್ವೇ ಈ ಭೂಲೋಕದಲ್ಲಿ? ಅಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಈ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದು ಎಷ್ಟು ಸತ್ಯ ಅಂತ ಅನ್ನಿಸ್ತಾ ಇದೆ. ನೋಡಿ ಸ್ನೇಹಿತರೆ, ಒಂದು ಒಂದು ಪಕ್ಷ ಒಂದನೇ ದಿನ ಹಗಲಿನಲ್ಲಿ ಸಂಭೋಗ ಮಾಡಿದರೆ ಅಲ್ಪಾಯುಷಿ ಮಕ್ಕಳು ಜನಿಸುತ್ತಾರೆ. ಅರ್ಧಾಯುಗಳು ಹುಟ್ಟಿದಂಗೆ ಸತ್ತೋಗ್ತಾವಲ್ರಿ. ಅಯ್ಯೋ, ಅದೊಂದು ಕಡೆ ಇರಲಿ, ಹೊಟ್ಟೆನಲ್ಲೇ ಸತ್ತೋಗಲ್ವೇನ್ರಿ? ಪ್ರಪಂಚ ರೀ, ಎಲ್ಲ ಪರಮಾತ್ಮನ ಇಚ್ಛೆ. ಅದನ್ನೇ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅನೇಕ ರೀತಿಯಲ್ಲಿ ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಹೇಳಿದ್ದಾರೆ. ಒಂದನೇ ದಿನದಲ್ಲಿ ಹಗಲಲ್ಲಿ ಸಂಭೋಗ ಮಾಡಿದ್ರೆ ಅಲ್ಪಾಯುಷಿ ಮಕ್ಕಳು ಜನಿಸ್ತಾರೆ. ಎರಡನೇ ದಿವಸ, ಮೂರನೇ ದಿವಸದಲ್ಲಿ ಹಿರಿಯವರನ್ನು ದೂಷಣೆ ಮಾಡುವ ನಡವಳಿಕೆಯಿಂದ ಕೂಡಿರುತ್ತಾರೆ. ತಂದೆ ತಾಯಿಗಳನ್ನೇ ದೂಷಣೆ ಮಾಡ್ತಕ್ಕಂಥ ಮಕ್ಕಳಿಲ್ವೇ?
ಆಮೇಲೆ ನಾಲ್ಕು ದಿನ ಹುಟ್ಟುವ ಮಕ್ಕಳು ಹುಚ್ಚರಾಗುತ್ತಾರೆ. ನಾಲ್ಕನೇ ದಿನ ಸಂಭೋಗ ಮಾಡಿದ್ರೆ ಕೆಲವು ಮಕ್ಕಳು ಹುಚ್ಚರಾಗುತ್ತಾರೆ, ಆ ಅಪರಿಶುದ್ಧರಾಗುತ್ತ ಅಪರಿಶುದ್ಧರಾಗಿರುತ್ತಾರೆ, ಶುದ್ಧರಾಗಿರೋದಿಲ್ಲ, ನಾಸ್ತಿಕರಾಗ್ತಾರೆ. ಐದರಿಂದ ಹನ್ನೆರಡು ದಿನ ಸಂಭೋಗಕ್ಕೆ ಹುಟ್ಟಿ ಅದು ಐದರಿಂದ ಹನ್ನೆರಡನೆಯ ದಿನ ಪ್ರಸಕ್ತವಾದದ್ದು. ಆ ಒಂದು ಅವಧಿಯಲ್ಲಿ ಸಂಭೋಗವನ್ನು ಮಾಡಿದರೆ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ. ಆನಂತರ ಅದರ ಮತ್ತೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು, ಗಂಡು ಸಂತಾನ ಹೆಣ್ಣು ಸಂತಾನ. ನೋಡಿ, ಆವಾಗ ಗೈನಕಾಲಜಿ ಬಗ್ಗೆ ಸ್ವಾಮಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎಷ್ಟು ವಿಶೇಷವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಬೆಸ ಸಂಖ್ಯೆಯಲ್ಲಿ ಹುಟ್ಟಿದರೆ ಗಂಡು ಸಂತಾನದು X Y chromosomes, X Y genes. ಸರಿ ಸಂಖ್ಯೆಯಲ್ಲಿ ಹುಟ್ಟಿದರೆ ಹೆಣ್ಣು ಸಂತಾನ ಭಾಗ್ಯ. ಈ ಒಂದು ಎಕ್ಸ್ ವೈ ಕ್ರೋಮೋಸೋಮ್ಗಳ ಉಲ್ಲೇಖವನ್ನು ಸಹ ಮಾಡಿರುತ್ತಾರೆ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳು. ರಾತ್ರಿ ಹೊತ್ತು ಶುಕ್ಲ ಶೋಣಿತ ಅದರಲ್ಲಿ ಹುಟ್ಟಿದಾಗ ಹೀಗೆ ನಾವು ಅದನ್ನು ಹಾಗೇನೆ ನಾವು ಹೇಳಿದಾಗ ನೋಡಿ, ಈ ರೀತಿಯಲ್ಲಿ ಗರ್ಭ ಧರಿಸುವಾಗ ಯಾವ ರೀತಿ ಗರ್ಭದಲ್ಲಿ ಮಗು ಹುಟ್ಟತಕ್ಕಂಥ ಇದು ಲೆವೆಲಲ್ಲಿ ಝೈಗೋಟ್ ಫಾರ್ಮೇಷನ್ನು ಎಲ್ಲ ಹೈಯರ್ ಸೈನ್ಸ್ ಆಗಿನ ಕಾಲದಲ್ಲಿ. ನಾನು ನಿಮಗೆ ನೋಡಿ, ಒಂದನೇ ದಿನದಲ್ಲಿ ಪಾಯಿಂಟ್ ಈ ಪಿಂಡ ಈ ಪಿಂಡ ಹೆಂಗಿರುತ್ತೆ, ಇಲ್ಲಿ ಚಿಕ್ಕದಾಗಿರುತ್ತೆ, ಅಣುವಾಕಾರದಲ್ಲಿ ಅಣು ರೀತಿಯಲ್ಲಿರುತ್ತೆ, ಅಣುರೇಣು ತೃಣಕಾಷ್ಟ ಅಂತಿರಲ್ಲ ಅದೇ ನೋಡಿ. ಆಮೇಲೆ ಮೂರು ದಿವಸದಲ್ಲಿ ಹೇಗಿರುತ್ತೆ, ನಾಲ್ಕು ದಿನದಲ್ಲಿ ಹೆಂಗಿರುತ್ತೆ, ಏಳು ದಿನದಲ್ಲಿ ಹೆಂಗಿರುತ್ತೆ, ಹದಿನೇಳರಿಂದ ಹತ್ತೊಂಬತ್ತು ದಿನದಲ್ಲಿ ಹೆಂಗಿರುತ್ತೆ, ಇದು ಸ್ಟೇಜಸ್ಸು. ನೈನ್ತ್ ಸ್ಟೇಜ್ನಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ನೈನ್ತ್ ಸ್ಟೇಜು, ಇಪ್ಪತ್ತೊಂದರಿಂದ ಮೂವತ್ತ್ಮೂರು ದಿನಗಳಲ್ಲಿ ಹೀಗೆ ಹೀಗೆ ಬೆಳೀತಾ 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 ನೋಡಿ ಯಾವ ಮಟ್ಟಕ್ಕೆ ಬರ್ತದೆ ಈ ಪ್ರಾಣಿ, ಈ ಮನುಷ್ಯ ಪ್ರಾಣಿ ತಾಯಿಯ ಗರ್ಭದಲ್ಲಿ ಹೆಂಗೆ ಮುದುರ್ಕೊಂಡು ಕೂತ್ಕೊಂಡಿದೆ ನೋಡಿ. ಇದು ತಾಯಿಯ ಗರ್ಭಾವಸ್ಥೆಯಲ್ಲಿದ್ದಾಗ ಯಾವ ರೀತಿ ಬೆಳೆಯುತ್ತೆ ಅಂತಕ್ಕಂಥದ್ದನ್ನು ನಮ್ಮ ಗರ್ಭಾಂಕುರದ ಬಗ್ಗೆನೂ ಸಹ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಒಂದರಿಂದ ಐದು ದಿನದ ನಂತರ ನೀರುಗುಳ್ಳೆಯ ರೂಪ ನೋಡಿ, ಇದು ನೀರುಗುಳ್ಳೆಯ ರೂಪ, ಡ್ರಾಪ್, ವಾಟರ್ ಡ್ರಾಪ್. ಹತ್ತು ದಿನಗಳ ನಂತರ ಅಂಡ, ಅಂಡ ಪಿಂಡ. ಆಮೇಲೆ ಎರಡು ತಿಂಗಳು ಕೈಕಾಲು ಬೆಳೆಯುವಿಕೆ ನೋಡಿ ಹೆಂಗ್ ಬೆಳಿ ಮೊಳೆಯುತ್ತೆ ಕೈಕಾಲು ಬೆಳಕೆ. ಮೂರು ತಿಂಗಳ ನಂತರ ಹೊಟ್ಟೆ, ನಾಲ್ಕು ತಿಂಗಳು ಕಿರುಪಾಶ, ಐದನೇ ತಿಂಗಳು ಪಾದ ಬೆರಳು, ಆರನೇ ತಿಂಗಳು ಕಿವಿ ಮೂಗು ಕಣ್ಣು, ಏಳನೇ ತಿಂಗಳು ಜೀವ ಪ್ರವೇಶ, ಎಂಟನೇ ತಿಂಗಳು ಜೀವದಲ್ಲಿ ಜೀವ, ಒಂಬತ್ತನೇ ತಿಂಗಳು ಸಜೀವ. ನವಮಾಸಗಳು ತುಂಬಿದ ನಂತರ ಗರ್ಭದಿಂದ ಮಗುವಿನ ಜನನ.
ಘೋರಿಯವರೆಗೆ ಮಾನವನ ಮನನ. ಗರ್ಭದಿಂದ ಮಗುವಿನ ಜನನ, ಘೋರಿಯವರೆಗೆ ಈ ಮಾನವನ ಪಯಣ, ಮಾನವನ ಮನನ. ನೋಡಿ, ಇವೆಲ್ಲ ತತ್ವಸಾರಗಳನ್ನು ತತ್ವಸಾರವನ್ನು ಬಿಚ್ಚಿಟ್ಟು ಮಹಾನುಭಾವ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಇವರ ಪ್ರಕಾರ ಇಪ್ಪತ್ತೈದು ತತ್ವಗಳನ್ನು ನಮ್ಮ ಚರಿತ್ರೆಯಲ್ಲಿ ಉಲ್ಲೇಖಿಸಿದ್ದಾರೆ ಜನರೇ. ಈ ಒಂದು ತತ್ವಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮುಂದಿನ ಓದುವಿಕೆ, ತರಗತಿ ಅನ್ನೋದಕ್ಕಿಂತ ಓದನ. ಈ ಒಂದು ಪಿಂಡೋತ್ಪತ್ತಿಯ ರಹಸ್ಯ ವಿಶೇಷವಾದದ್ದು. ಇದನ್ನ ಡಿಟೇಲ್ ಆಗಿ ನಾವು ಡಿಸ್ಕಷನ್ ಮಾಡೋಣ. ಸೀನಿಯರ್ ಸಿಟಿಸನ್ಸ್ ಆಫ್ ಇಂಡಿಯಾ ನಮ್ಮೂರಿನಲ್ಲಿ ಕೂತ್ಕೊಂಡು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬನ್ನಿ, ನಾವು ಇವನ್ನೆಲ್ಲ ಚರ್ಚೆ ಮಾಡೋಣ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಚರಣ ಸ್ಪರ್ಶಗಳಿಗೆ ಮತ್ತೊಮ್ಮೆ ನಮಿಸುತ್ತಾ veerabhadraiah demaiah ನಮಸ್ಕಾರಗಳು.